ಹಲೋ, ಕಟ್ಟೆ ಚಿಕ್ಕುಡ್ದ ಒಂದು ದೇವಸ್ಥಾನ. ಇನ್ನೂ ರೆಡಿ ಆಗ್ತಿದ್ದಾರೆ. ಆಲ್ರೆಡಿ ಆರು ಗಂಟೆ ಆಗಿತ್ತಲ್ಲ ಸಂಜೆ. ಹಾಯ್ ಹಾಯ್ ಹಲೋ ನಮಸ್ಕಾರ, welcome back to Shashi vlog Kannada YouTube channel. So ಇವತ್ತು ಸಂಡೇ, ಬೆಳಗ್ಗೆಯಿಂದನೇ ಬ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ನೀವೆಲ್ಲರೂ ಯೋಚನೆ ಮಾಡ್ತಾ ಇರ್ಬೋದು ಎಲ್ಲಿಗೋ ರೆಡಿಯಾಗಿ ಹೊರಟಿದ್ದಾರೆ ಅಂತೇಳಿ. ಸೊ ನೀವು ಗೆಸ್ ಮಾಡಿದ್ದು ರೈಟು. ಇವತ್ತು ಸಂಡೇ ಇರೋದ್ರಿಂದ ಎಲ್ಲಾದರೂ ಒಂದು ಪ್ಲೇಸಿಗೆ ಹೋಗಬೇಕು, ಚೆನ್ನಾಗಿರೋ ಪ್ಲೇಸಿಗೆ ಹೋಗಬೇಕು ಅಂತೇಳಿ ನಾವೆಲ್ಲರೂ ಕೂಡ ಡಿಸೈಡ್ ಮಾಡಿದ್ವಿ. ಸೊ ಅದೇ ರೀತಿ ದಾಗಿನಕಟ್ಟೆ ಹತ್ರ ಒಂದು ಚಿಕ್ಕುಡ್ದಮ್ಮ ಅಂತ ದೇವಸ್ಥಾನ ಇದೆ ಅಂತೆ, ನನಗೂ ಗೊತ್ತಿಲ್ಲ. ಸೊ ಅದನ್ನು ಗೂಗಲ್ ಮ್ಯಾಪಲ್ಲಿ ನೋಡಿದ್ದೀನಿ. ಇಲ್ಲಿಂದ ಒಂದು ಇಪ್ಪತ್ತರಿಂದ ಇಪ್ಪತ್ತ ಐದು ಕಿಲೋಮೀಟ್ರ್ ಏನೋ ಆಗುತ್ತೆ. ಸೊ ಅದಕ್ಕೆ ಇವಾಗ ಹೊರಟಿದ್ದೀವಿ. ನಮ್ಮ ತಂಗಿಯವರೆಲ್ಲರೂ ಆಲ್ರೆಡಿ ಹೋದರು. ಇವಾಗ ನಾನು ಮತ್ತು ನಮ್ಮಮ್ಮ ಹೋಗಬೇಕು. ಇವತ್ತು ನಮ್ಮ ಹೊನ್ನಾಳಿಲಿ ಬೆಳಗ್ಗೆಯಿಂದನೂ ಕರೆಂಟ್ ಇಲ್ಲ. ಸೊ ಫೋನಲ್ಲಿ ಬೇರೆ ಮೂವತ್ತು ಪರ್ಸೆಂಟ್ ಇದೆ ಅಷ್ಟೇ ಚಾರ್ಜು. ಕರೆಂಟ್ ಬರುತ್ತೆ ಅಂತ ಹೇಳಿ ವೆಯ್ಟ್ ಮಾಡಿದ್ವಿ, ಕರೆಂಟ್ ಬರಲಿಲ್ಲ. ಹಾಗಾಗಿ ಸ್ವಲ್ಪ ಲೇಟ್ ಆಯಿತು. ಆಲ್ರೆಡಿ ಇವಾಗ ಹನ್ನೆರಡು ಗಂಟೆ ಆಗಿದೆ. ಅಲ್ಲಿಂದ ಇದೀಗ ಹೊರಡಬೇಕು. ಹೋಗಿ ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ. ನಾನು ಒಂದು ಸಲನೂ ಕೂಡ ನೋಡಿಲ್ಲ ಆ ದೇವಸ್ಥಾನನ. ಸೊ ನೋಡಬೇಕು ಅಂತೇಳಿ ತುಂಬ ಕ್ಯೂರಿಯಾಸಿಟಿ ಇದೆ. ಸೊ ಬನ್ನಿ.
ಸೇಮ್ ವಂಡರ್ಲಾ ತರದ್ದು ಹಾಕ
ಆಯ್ತಾ?
ಹ್ಞೂ
ಸೇಮ್ ವಂಡರ್ಲಾ ತರ ಐತಿ ಫೋನ್.
ಅಯ್ಯಯ್ಯಪ್ಪ ದೇವ್ರೆ, ಹೆಂಗೆ ಸ್ಪೀಡಾಗಿ ಬಂದು ಬಂದು ಗೊತ್ತಾ ಪೂಜಾ?
ನೋಡಲ್ಲ ಹೆಂಗಾಗಿ.
ಏ ಶಶಿ ಹೇಳು, ಏನ್ ಹೇಳ ದಾಗಿನ ಕಟ್ಟೆ?
ಹ್ಞೂ, ಕೂದಲೆಲ್ಲ ಒಂಥರ ಆಗಿದೆ. ದಾಗಿನ ಕಟ್ಟೆ ಚಿಕ್ಕುಡ್ದ ಒಂದು ದೇವಸ್ಥಾನ. ಕೂದಲೆಲ್ಲ ಹೆಂಗಾದು ಗೊತ್ತಾ ಪೂಜಾ?
ಈ ನಾಗಿನ್ ಅಂತ ಬರ್ತೈತಲ್ಲ, ನಾಗಿನ್ ತ್ರೀ ಡ್ಯಾನ್ಸ್ ಮಾಡ್ರಿ ನಾಗಿನ್.
ನಾಗಿನ ಅಯ್ಯಪ್ಪ ದೇವ್ರ, ಕೂದಲೆಲ್ಲ ಹೆಂಗಾದವು ಅಂದ್ರೆ ಒಂದು ಸ್ಪೀಡಿಗೆ ಬರೀ ಒಂದು ಹದಿನೈದು ನಿಮಿಷದಾಗ ಇಲ್ಲಿದ್ದೀನಿ.
ದಾಗಿನ ಕಟ್ಟೆ ಚಿಕ್ಕುಡ್ದವ ಟೆಂಪಲ್.
ಪೆಟ್ರೋಲ್ ಹಾಕ್ಸೋ ನಂಗೆ ಓಡೋಡ್ ಬಂದೆ.
ದಾಗಿನ ಕಟ್ಟೆ.
ಅಲ್ಲಿ ಕರೆಂಟ್ ಬರ್ತಾವಂತ ಕಾದೆ ನಾನು. ಪೆಟ್ರೋಲ್ ಇದು ಮೊಬೈಲಿಗೆ ಚಾರ್ಜ್ ಹಾಕೋಣ ಅಂತ ಹೇಳಿ ತಲೆ ಕೆಟ್ಟೋತು ಗುರು.
ಹಾ,
ಯಪ್ಪ, ಚಿಕ್ಕುಡ್ದ ಒಂದು ದೇವಸ್ಥಾನ.
ಚಿಕ್ಕುಡ್ದವ್ವ ಟೆಂಪಲ್ ಏಳಾಯ್ತು. ಗೊತ್ತಿಲ್ಲ ನಿನಗೆ.
ನಾನು ಮ್ಯಾಪ್ ನೋಡಿ ಬರ ಹೋಗೋದ್ ಕಣೆ.
ನಾವಿರೋದೀಗ
ಹ್ಮ್, ಇಲ್ಲಿರೋದು. ಅಯ್ಯೋ,
ನಿಮಿಷ.
ಮ್ಯಾಪ್ ನೋಡ್ಕೊಂಬೇಕಲ್ಲೇ.
ಸ್ಟಾರ್ಟ್.
ಇಲ್ಲಿ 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 ತಡಿ.
ಸ್ಟಾರ್ಟ್ ಕೊಡೆ. ಹಾಂ, ಸ್ಟಾರ್ಟ್.
ಅಯ್ಯೋ, ಡಿಸ್ಮಿಸ್ ಮಾಡಿದೆ.
ಬರೀ ಬರ್ತತಿ.
ಹಾಂ, ಎಲ್ಲಿ ಇಲ್ಲಿದ್ದೀವಿ ನಾವು ಈಗ? ಸ್ಟ್ರೈಟ್ ಹೋಗ್ಬೇಕು.
ಹ್ಞೂ, ಸ್ಟ್ರೈಟ್ ಹೋಗಿ.
ತಿರುಗ್ಸು.
ಸ್ಟ್ರೈಟ್ ಹೋಗಿ.
Head east.
ತಡಿ ತಡಿ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ತಡಿ ತಡಿ.
ಮುಂದೆ ಸ್ಟ್ರೈಟ್ ರೋಡು.
ಎಷ್ಟು ಕಿಲೋಮೀಟ್ರ್ ಆಕತ್ತಂತೆ?
ಹಾಂ, ಇಷ್ಟು. ಇನ್ನು ದಾಗಿನಕಟ್ಟೆ ತಲುಪಿಲ್ಲ ನಾವು.
ಹ್ಞೂ, ಸರಿ ಐತೆ.
ದಾಗಿನಕಟ್ಟೆ ಆದಮೇಲೆ ಎಂಟು ಕಿಲೋಮೀಟ್ರು.
ಎಂಟು ಕಿಲೋಮೀಟ್ರು. ಅಲ್ಲ, ಎಂಟು ಕಿಲೋಮೀಟ್ರ್ ಅಂತ ಎಂಟು ನಿಮಿಷ.
ಎಂಟು ನಿಮಿಷನಾ?
ಹಾಂ, ಅಲ್ಲೈತೆ ನೋಡು, ನಲ್ಲೂರ್ ಹತ್ರ.
ಏ, fifty one minutes, fifty one minutes.
ದಾಗಿನ ಕಟ್ಟೆ ಅಲ್ಲಕ್ಕ.
ನೋಡಿಲ್ಲಿ, ದಾಗಿನಕಟ್ಟೆ ಹೋಗಿ ಅದಾದ್ಮೇಲೆ ಈ ಕಡೆ ನಲ್ಲೂರು ರೋಡಲ್ಲಿ ಇರೋದದು ದೇವಸ್ಥಾನ.
ಮುಕ್ಕಾಲು ಗಂಟೆಗೆ ಬರ್ತೀವಿ. ಮೂವತ್ತೇಳು ಕಿಲೋಮೀಟ್ರು.
ಇನ್ನೂ ಒಂದು ಗಂಟೆ ಹೋಗ್ಬೇಕಾ?
ಒಂದು ಗಂಟೆ.
ನಾವು ಅರ್ಧ ಗಂಟೆಗೆ ಹೋಗೋದು ಗಾಡಿಗೆ ಆದ್ರೆ. ಕೂದಲೆಲ್ಲ ಹಾಳಾಗ್ಬಿಡ್ತು ಗುರು. ಸೊ ನಾನು, ನಮ್ಮಮ್ಮ ಮತ್ತು ನಮ್ಮ ತಂಗಿ ಆಲ್ರೆಡಿ ಸಾಗರಪೇಟೆ ಮೇಯ್ನ್ ರೋಡಲ್ಲಿ, ಅಂದರೆ ಚಿಕ್ಕುಡ್ದವನ ದೇವಸ್ಥಾನ ಹತ್ತಿರ ಹೋಗಿದ್ವಿ. ಆಮೇಲೆ ನೋಡ್ತೀವಿ ನಮ್ಮ ಚಿಕ್ಕಮ್ಮ ಅವರು ಎಲ್ಲಿ ನೋಡಿದ್ರು ಕಾಣಿಸ್ತಾನೆ ಇರಲಿಲ್ಲ. ಹಂಗಾಗಿ ಅವ್ರಿಗೆ ಫೋನ್ ಮಾಡಿಬಿಟ್ಟು ಕೇಳಿದ್ವಿ. ಅವ್ರು ನೋಡಿದ್ರೆ ಇಲ್ಲಿ ಹಾಲಸ್ವಾಮಿ ಮಠಕ್ಕೆ ಹೋಗೋ ರೂಟಲ್ಲಿದ್ದರು. ಅಲ್ಲಿಗೆ ಹೋಗೋಷ್ಟೊತ್ತಿಗೆ ಟೈಮ್ ಆಗುತ್ತೆ, ಇಲ್ಲೇ ಹತ್ತಿರ ಇದೆ ಹಾಲಸ್ವಾಮಿ ಮಠ, ಇಲ್ಲಿಗೆ ಹೋಗೋಣ, ಅಲ್ಲಿ ದೇವರ ಅಭಿಷೇಕ ಇದೆ ಅಂತ ಹೇಳಿದರು. ಹಾಗಾಗಿ ಸಡನ್ನಾಗಿ ಪ್ಲ್ಯಾನ್ ಚೇಂಜ್ ಮಾಡಿಕೊಂಡು ಇಲ್ಲೇ ಹಾಲಸ್ವಾಮಿ ಮಠಕ್ಕೆ ಹೊರಟಿದ್ವಿ. ಆ್ಯಕ್ಚುಲಿ ನಾವು ಈ ಕಮ್ಮರಗಟ್ಟೆ, ದಾಗಿನಕಟ್ಟೆ, ಸಂತೆಬೆನ್ನೂರು, ಸಾಗರಪೇಟೆ ರೋಡಲ್ಲಿ ಹೋಗಿರೋದು ಕಮ್ಮಿ. ಹಾಗಾಗಿ ಗೂಗಲ್ ಮ್ಯಾಪ್ ಹಾಕೊಂಡು ಹೋಗಿದ್ವಿ, ಯಾಕಂದರೆ ರೋಡ್ ಮಿಸ್ ಆಗಬಾರ್ದು ಅಂತ ಹೇಳಿ. ನಾವೆಲ್ಲರೂ ಹಾಲಸ್ವಾಮಿ ಮಠಕ್ಕೆ ಹೋಗೋಷ್ಟರಲ್ಲಿ ಮಧ್ಯಾಹ್ನ ಎರಡು ಗಂಟೆ ಆಗಿತ್ತು. ಹಾಗಾಗಿ ಎಲ್ಲರೂ ಕೂಡ ಊಟ ಮಾಡಿಕೊಂಡು ಆಮೇಲೆ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳಿ ಫಸ್ಟ್ ಊಟ ಮಾಡಿಕೊಂಡು ಆಮೇಲೆ ದೇವಸ್ಥಾನ ಹತ್ರ ಬಂದ್ವಿ.
ಅಲ್ಲೈತಿ ಹೂವಿನ ಮರನ ಐತಲ್ಲಿ.
ಹಾಂ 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 ನಾಗಪುಷ್ಪ.
ನಾಗಪುಷ್ಪ ಅಲ್ಲೈತಿ. ಅಕ್ಕ ಇನ್ನೂ ಅದಾವು ಬರ್ರಿ.
ಹೂ ತೋರ್ಸಕ್ರಿ.
ಇವು ಎಲ್ಲಿ ಸಿಗ್ತವೆ ಹೇಳಿ?
ಅಲ್ಲೇ ಮರ.
ಆ್ಯಕ್ಚುಲಿ ಇಲ್ಲಿ ಹಾಲಸ್ವಾಮಿ ಮಠ ಮತ್ತು ದೇವಸ್ಥಾನ ಎರಡೂ ಕೂಡ ಇದೆ. ನಾವು ಫಸ್ಟು ಈ ದೇವಸ್ಥಾನಕ್ಕೆ ಬಂದ್ವಿ. ಈ ದೇವಸ್ಥಾನದ ಹೆಸರು ಏನು ಅಂತ ಹೇಳಿ ನಾನು ಕ್ಲೀನಾಗಿ ಅಬ್ಸರ್ವ್ ಮಾಡೋಕ್ಕಾಗಲಿಲ್ಲ. ಈ ದೇವಸ್ಥಾನದಲ್ಲಿ ಪ್ರತಿ ಮಂಗಳವಾರ ಮತ್ತು ಶುಕ್ರವಾರ ವಿಶೇಷ ಪೂಜೆ ನಡೆಯುತ್ತೆ. ನಾವು ಹೋಗಿದ್ದು ಭಾನುವಾರ ಆಗಿದ್ದರಿಂದ ಬೀಗ ಹಾಕಿತ್ತು. ಈ ಮೆಟ್ಲು ಇದೆ ಒಳಗಡೆ, ಆ ಮೆಟ್ಲು ಹತ್ಕೊಂಡು ಹೋಗಿ ಪೂಜೆ ಮಾಡೋದಿದೆ. ಆ ದೇವಸ್ಥಾನ ನೋಡಿಕೊಂಡು ಈ ಕಡೆ ಬಂದ್ವಿ. ಇಲ್ಲಿ ಹುಲ್ಲೆಲ್ಲ ಇದೆ, ಆಕಳುಗಳಿಗೆ ಹುಲ್ಲೆಲ್ಲ ಇಟ್ಟಿದ್ದಾರೆ. ಅದಾದಮೇಲೆ ಇದು ಭೋಜನ ನಿಲಯ ಅಂತ ಹೇಳಿ. ಈ ದೇವಸ್ಥಾನದ ಇತಿಹಾಸ ಮತ್ತು ವಿಶೇಷತೆನ ತಿಳ್ಕೊಳ್ಳೋಣ ಅಂದರೆ ಇಲ್ಲಿ ಯಾವುದೇ ಪೂಜಾರಿ ಇಲ್ಲ, ಊಟಕ್ಕೆ ಹೋಗಿದ್ದಾರೆ ಅನಿಸುತ್ತೆ. ಹಾಗಾಗಿ ನಾವು ಇಲ್ಲಿ ನೋಡೋಣ ಅಂತ ಹೇಳಿ ಬಂದಿದ್ದೀವಿ. ಇಲ್ಲಿ ಭಕ್ತಾದಿಗಳು ಬಂದವರಿಗೆ ಊಟ ಪ್ರಸಾದನ ನೀಡ್ತಾರೆ. ಆ ಆ ರೂಮ್ ಇದು. ಇದು ಅಡುಗೆ ರೂಮು. ತುಂಬ ನೀಟಾಗಿದೆ ಇಲ್ಲಿನ ದೇವಸ್ಥಾನ. ಇದು ಹಾಲಸ್ವಾಮಿ ಮಠ ರಾಂಪುರದಲ್ಲಿ ಒಂದಿದೆ, ಇಲ್ಲಿ ಒಂದಿದೆ. ಸೊ ಯಾರಾದರೂ ಈ ಕಡೆ ಬಸವಪಟ್ಟಣ ಮತ್ತು ಶಾಂತಿಸಾಗರ ಹೋಗೋ ರೂಟಲ್ಲಿ ಹೋಗೋದಾದರೆ ಇಲ್ಲಿ ಒಂದ್ಸಲ ವಿಸಿಟ್ ಮಾಡಿ. ತುಂಬ ಚೆನ್ನಾಗಿದೆ ದೇವಸ್ಥಾನ. ನಾನು ಕೂಡ ಇದೇ ಫಸ್ಟ್ ಟೈಮ್ ಬಂದಿರೋದು ಈ ದೇವಸ್ಥಾನಕ್ಕೆ.
ನಾನಿನ್ನ ಬಿಡಲಾರೆ ಧಾರಾವಾಹಿ ನೋಡಿ ನೋಡಿ ನಾನಿನ್ನ ಬಿಡಲಾರೆ ಅಂತ ಡೈಲಾಗ್ ಹೇಳ.
ಹಾಂ, ಈ ನಾಗಪುಷ್ಪ ಹೂವಿನ ಮರದಲ್ಲಿ ಈ ಹೂ ಯಾಕೆ ಕೆಳಗಡೆ ಬಿಡ ಬಿಡ್ತತಿ ಮತ್ತು ಮ ಮೇಲ್ಗಡೆ ಮರದಲ್ಲಿ ಬರೀ ಎಲೆ ಐತೆ, ಕೆಳಗೆ ಮಾತ್ರ ಹೂವು ಇದಾವೆ ಯಾಕೆ?
ನನಗೆ ಗೊತ್ತಿಲ್ಲ, ಪೂಜಾರಿ ಕೇಳ್ಬೇಕು.
ಆ ಏನು ಯಾಕೆ ಅಂತ ಹೇಳು? ಹಾಂ,
ನನಗೆ ಗೊತ್ತಿಲ್ಲ, ಪೂಜಾರಿ ಕೇಳ್ಬೇಕು.
ಆಗ್ಲೇ ನಾನು ಡೈಲಾಗ್ ಹೇಳ್ದಿಲ್ಲ.
ಹ್ಮ್ ಗೊತ್ತಿಲ್ಲಪ್ಪ.
ನಿನ್ಕಿನ ಸಣ್ಣ ನನಗೇನ್ ಗೊತ್ತಕ್ಕ?
ಹ್ಮ್
ಹೇಳ ಸಂಜು,
ಯಾರಿಗೂ ಗೊತ್ತಿಲ್ಲದಲ್ಲ, ನಿನಗೆ ಗೊತ್ತೈತಿ.
ಸಂಜು ಹೇಳ.
ನನಗೆ ಗೊತ್ತಿಲ್ಲ.
ಹೇಳಲ್ಲ.
ಸಂಜೆ ಅದ್ರ ಬರಲ್ಲಪ್ಪ, ಅಲ್ಲಿ ಇತ್ತು ಕಲ್ಲು.
ಅಲ್ಲಿ ಓಪನ್ ಆತು.
ಅಲ್ಲಿದ ನೋಡಿ.
ಚೈಲ್ಡ್ಹುಡ್ ಮೆಮೊರೀಸ್ ಎಲ್ಲ
ಚೈಲ್ಡ್ಹುಡ್ ಮೆಮೊರೀಸ್.
ಇದರಲ್ಲಿ ಏನಿದೆ?
ಇದ್ರಾಗ ಬಾದಾಮಿ
ಗೋಡಂಬಿ ಇದೆ,
ಗೋಡಂಬಿ.
ಗೋಡಂಬಿ ಇದೆ, ಬಾದಾಮಿ ಇದೆ, ದ್ರಾಕ್ಷಿ ಇದೆ.
ನಿನ್ನ ಹತ್ರ ಎಷ್ಟಿದೆ ಆಂಟಿ?
ಬ್ರೈನ್ ಇದೆ.
ಓ ಬ್ರೈನ್ ಐತಂತೆ.
ಇಲ್ಲಿ
ಹೆಂಗೆ ಸಂಜು
ಇಲ್ಲಿ ಹೊಡೆದ್ರೆ ಅಲ್ಲಿ.
ತೆಗಿಯಕ್ ಬರ್ಲಿಲ್ಲಲ್ಲ, ಹೊಡೆದತ್ಲಾಗಿ.
ಹೊಡೆದು ಅದು ಇವಳಿ ಬಿತ್ತು. ಪಪ್ಪು ಹೊಡೆದ್ ಬಿತ್ತ ತೋರ್ಸ. ಹಾ ಓಯ್, ಇಲ್ಲಿ ಹೊಡ್ತಿತ್ತ ಕೆಂಪು ಆಗೈತೆ ನೋಡಲ್ಲಿ. ಹೌದಾ?
ಸಾರಿ.
ಎಲ್ಲಿ ಕಲ್ತ
ಸ್ವಲ್ಪ ಅಲ್ಲ.
ಹ್ಮ್ ಹೇಳ.
ಹೇಳ, ಎಲ್ಲ ಗೊತ್ತ ಅವನಿಗೆ.
ವಿಡಿಯೋ ಮಾಡ್ತೀವ.
ಇಲ್ಲ ಮಾಡಲ್ಲವ ನಾನು.
ಫಸ್ಟ್ ನಾವು ದೇವಸ್ಥಾನ ನೋಡಿಕೊಂಡು ಅಲ್ಲಿನ ವಾತಾವರಣ ಎಲ್ಲ ನೋಡಿ ಸ್ವಲ್ಪ ಅಲ್ಲೇ ಕೂತ್ಕೊಂಡು ರೆಸ್ಟ್ ಮಾಡಿ ಹರಟೆ ಹೊಡ್ಕೊಂಡು ಆಮೇಲೆ ಈ ಹಾಲಸ್ವಾಮಿ ಮಠದ ಹತ್ರ ಬಂದ್ವಿ. ಇವತ್ತು ಅಷ್ಟೊಂದೇನು ಜನ ಇರಲಿಲ್ಲ, ಹಾಗಾಗಿ ಅಷ್ಟೊಂದೇನು ರಶ್ ಇಲ್ಲ. ಸೊ ಇದು ಹಾಲಸ್ವಾಮಿ ಮಠದ ಎಂಟ್ರೆನ್ಸು. ಅಷ್ಟೊತ್ತಿಗಾಗಲೇ ನನ್ನ ಫೋನ್ ಚಾರ್ಜ್ ಕೂಡ ಖಾಲಿಯಾಗಿತ್ತು. ನಮ್ಮ ಅಮ್ಮನ ಮೊಬೈಲಿಂದ ವೀಡಿಯೋ ಮಾಡ್ಕೊಂಡಿದ್ದೀನಿ. ಇಲ್ಲಿಂದ ನಾನು ನಡ್ಕೊಂಡು ನಡ್ಕೊಂಡು ಹೋಗಿದ್ರಿಂದ ಸ್ವಲ್ಪ ವೀಡಿಯೋ ಶೇಕ್ ಆಗಿದೆ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ರಿ. ಗೈಸ್, ಹಾಲಸ್ವಾಮಿ ಮಠನ ನೋಡಿಕೊಂಡು ಬಂದ್ವಿ. ನಾವು ಬರೋಷ್ಟೊತ್ತಿಗೆ ನಾಲ್ಕು ಗಂಟೆ ಆಯಿತು. ಸ್ವಲ್ಪ ರೆಸ್ಟ್ ಮಾಡಿ ಇವಾಗ ಒಂದೆರಡು ರೀಲ್ಸ್ ಮಾಡೋಣ ಅಂತೇಳಿ ಎಲ್ಲರೂ ಕೂಡ ರೆಡಿಯಾಗಿದ್ದೀವಿ. ನಾನು ರೆಡಿಯಾಗಿ ಆಲ್ರೆಡಿ ಮೇಲೆ ಟೆರೆಸಲ್ಲಿದ್ದೀನಿ, ಅವರಿನ್ನೂ ರೆಡಿ ಆಗ್ತಿದ್ದಾರೆ. ಆಲ್ರೆಡಿ ಆರು ಗಂಟೆ ಆಗೈತಲ್ಲ ಸಂಜೆ ಇದೆ, ಒಂದೆರಡಾದರೂ ರೀಲ್ಸ್ ಮಾಡಬೇಕು ಅಂತ ಹೇಳಿ ಟೆರೆಸ್ ಮೇಲೆ ಬಂದಿದ್ದೀವಿ. ಬಾ. ಇನ್ಸ್ಟಾಕ್ಕೆ ಹಾಕಲಿಕ್ಕೆ ಒಂದೆರಡು ರೀಲ್ಸ್ನೆಲ್ಲ ಮಾಡಿಬಿಟ್ಟು ಫ್ರೆಶ್ ಅಪ್ ಆಗಿ ರಾತ್ರಿ ಊಟಕ್ಕೆ ಹಿಚ್ಕವರೆ ಕಾಳು ಸಾಂಬಾರನ್ನ ಮಾಡೋಣ ಅಂತೇಳಿ ಎಲ್ಲನೂ ಕೂಡ ರೆಡಿ ಮಾಡ್ಕೊಂಡಿದ್ದೆ. ಈ ಸಾಂಬಾರನ್ನ ಹಲ್ವಾರು ರೀತಿ ಮಾಡ್ತಾರೆ, ಆದರೆ ನಾವು ಈ ರೀತಿ ಮಾಡ್ತೀವಿ. ಈ ಸಾಂಬಾರನ್ನ ನಮ್ಮ ಚಿಕ್ಕಮ್ಮ ತುಂಬಾ ರುಚಿಯಾಗಿ ಚೆನ್ನಾಗಿ ಮಾಡುತ್ತೆ. ಹಾಗಾಗಿ ನಮ್ಮ ಚಿಕ್ಕಮ್ಮನ ಹತ್ರ ಕೇಳ್ಕೊಂಡಿದ್ದೆ ಏನೇನು ಮಸಾಲ ಹಾಕಬೇಕು, ಏನೇನು ತರಕಾರಿ ಹೆಚ್ಕೋಬೇಕು ಅಂತ ಹೇಳಿ ಎಲ್ಲನೂ ಕೂಡ ರೆಡಿ ಮಾಡ್ಕೊಂಡಿದ್ದೆ. ಅಷ್ಟೊತ್ತಿಗಾಗಲೇ ನಮ್ಮ ಚಿಕ್ಕಮ್ಮನೇ ಬಂತು. ಚಿಕ್ಕಮ್ಮನೇ ಬಂದು ಮಾಡ್ತಾಯಿತ್ತು. ಫಸ್ಟಿಗೆ ಒಂದು ತವಾಗೆ ಎಣ್ಣೆ ಹಾಕಿಬಿಟ್ಟು ಈರುಳ್ಳಿ, ಟೊಮೊಟೊ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಕರಿಬೇವು ಸೊಪ್ಪು, ಎರಡು ಚಕ್ಕೆ, ಎರಡು ಲವಂಗನ ಹಾಕಬೇಕು. ಜಾಸ್ತಿ ಮಸಾಲ ಹಾಕಬಾರ್ದು, ಜಾಸ್ತಿ ಮಸಾಲ ಹಾಕಿದರೆ ಅದೇ ಮಸಾಲನೇ ಇರುತ್ತೆ. ಹಾಗಾಗಿ ಸ್ವಲ್ಪ ಸ್ವಲ್ಪನೇ ಹಾಕಬೇಕು. ಅದಾದಮೇಲೆ ಖಾರದ ಪುಡಿ, ಸಾಂಬಾರು ಪುಡಿ ಹಾಕಿ ಸ್ವಲ್ಪ ಫ್ರೈ ಮಾಡಬೇಕು. ಫ್ರೈ ಮಾಡಿದ್ಮೇಲೆ ಇದಕ್ಕೆ ಕೊಬ್ಬರಿ ತುರಿನ ಹಾಕಬೇಕು. ಕೊಬ್ಬರಿ ತುರಿ ಹಾಕಿದರೆ ಇನ್ನೂ ತುಂಬ ಚೆನ್ನಾಗಿ ಬರುತ್ತೆ ಸಾಂಬಾರು. ಸೊ ಇದನ್ನು ಕೂಡ ಹಾಕಿಬಿಟ್ಟು ಫ್ರೈ ಮಾಡಿಕೊಂಡು ಸ್ವಲ್ಪ ತಣ್ಣಗಾದ್ಮೇಲೆ ಮಿಕ್ಸಿ ಮಾಡ್ಕೋಬೇಕು. ಅರ್ಶಿನ ಪುಡಿ ಹಾಕಿದ್ಯಾ?
ಎಲ್ಲ ಹಾಕಿ ಎಲ್ಲ ರೆಡಿ ಐತಿ. ಚೂರು ತಣ್ಣಾದ್ಮೇಲೆ ಮಿಕ್ಸಿ.
ಅರ್ಶಿನ ಪುಡಿ, ಖಾರದ ಪುಡಿ, ಸಾಂಬಾರು ಪುಡಿ, ಮತ್ತೇನು ಹಾಕಿದೆ ಅಷ್ಟೇ?
ಹ್ಞೂ. ಚಕ್ಕೆ, ಲವಂಗ ಹಾಕಿ.
ಹ್ಞೂ.
ಮಸಾಲೆನ ಮಿಕ್ಸಿ ಮಾಡ್ಕೊಂಡಾದಮೇಲೆ ಒಂದು ಪಾತ್ರೆಗೆ ಎಣ್ಣೆ, ಸಾಸಿವೆ ಹಾಕಿ ಚಟಪಟ ಅಂದಮೇಲೆ ಸ್ವಲ್ಪ ಕರಿಬೇವು ಮತ್ತು ಈರುಳ್ಳಿನ ಹಾಕಿ ಸ್ವಲ್ಪ ಫ್ರೈ ಮಾಡಬೇಕು. ಅದಾದಮೇಲೆ ನಾವು ಅವರೆಕಾಳನ್ನ ಸಿಪ್ಪೆ ಬಿಡಿಸಿ ಇಟ್ಕೊಂಡಿರ್ತೀವಲ್ಲ, ಅದನ್ನು ಹಾಕಬೇಕು. ಅದನ್ನು ಹಾಕಿ ಸ್ವಲ್ಪ ಹೊತ್ತು ಫ್ರೈ ಮಾಡಿಬಿಟ್ಟು ಅದಾದಮೇಲೆ ನಾವು ಮಸಾಲೆನ ಮಿಕ್ಸಿ ಮಾಡ್ಕೊಂಡಿದ್ವಲ್ಲ ಅದನ್ನು ಹಾಕಬೇಕು. ಅದನ್ನು ಹಾಕಿ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ನಿಮಿಷ ಕುದಿಸ್ಬೇಕು. ಎಷ್ಟು ಚೆನ್ನಾಗಿ ಕುದಿಯುತ್ತೋ ಅಷ್ಟು ಚೆನ್ನಾಗಿ ಸಾಂಬಾರು ಬರುತ್ತೆ. ಸೊ ಫೈನಲಾಗಿ ಸಾಂಬಾರೆಲ್ಲ ಮಾಡಿಕೊಂಡು ಮುದ್ದೆ ಜೊತೆ ಊಟ ಮಾಡಿದ್ವಿ, ತುಂಬಾ ಚೆನ್ನಾಗಿತ್ತು. ಇಷ್ಟೇ ಗಾಯ್ಸ್, ಈ ಬ್ಲಾಗ್ನ ಕತೆ ಇಷ್ಟ ಆಗಿತ್ತು. ಈ ಬ್ಲಾಗ್ ನಿಮಗೆಲ್ಲ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮುಂದಿನ ಬ್ಲಾಗಲ್ಲಿ ಸಿಗ್ತೀನಿ. Until keep watching my YouTube channel. Thank you all.